Hello, welcome back my YouTube channel. ಇವತ್ತು ನಾನು ನಿಮಗೆ ragi kilsa ಮಾಡೋ ತೋರಿಸ್ತಾ ಇದ್ದೀನಿ. ಬೇಸಿಗೆ ಆಗಿರೋದ್ರಿಂದ ragi kilsa ಮಾಡಿದ್ರೆ ಸ್ವಲ್ಪ ಕೋಲ್ಡ್ ಫುಡ್ ಅಂತಂದ್ಬಿಟ್ಟು ನಿಮಗೆ ragi kilsa ತೋರಿಸ್ತಾ ಇದ್ದೀನಿ. ಹಾಗೆ ಜೊತೆಗೆ ಮೆಸ್ಸಿ ಬ್ರೈಡ್ ಹೇರ್ ಸ್ಟೈಲ್ನು ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ ಹೇಗೆ ಹಾಕ್ಕೊಳ್ಳೋದು ಅಂತಂದ್ಬಿಟ್ಟು. ನಾನು ಇಲ್ಲಿ ಡಮ್ಮಿ ಮೇಲೆ ಹಾಕ್ತಾ ಇರೋದು ಮೆಸ್ಸಿ ಬ್ರೈಡ್ನ. ಫ್ರಂಟು ಯಾವುದೇ ಆದ ಸ್ಟೈಲ್ ಮಾಡಿಲ್ಲ ನಾನು, ಹಾಗೆ ಬಾಚ್ಕೊಂಡು ನೀಟಾಗಿ ತೋರಿಸ್ಕೊಡ್ತಾ ಇದ್ದೀನಿ. ನಿಮಗೆ ಯಾವ ಥರ ಫ್ರಂಟ್ ಸ್ಟೈಲ್ ಬೇಕು ಅಂತಂದರೆ ಆ ರೀತಿ ಹಾಕ್ಕೊಳ್ಳಿ. ನಾನು ಎರಡು ಸೈಡ್ನು ಸ್ವಲ್ಪ ಸ್ವಲ್ಪನೇ ಹೇರ್ಸ್ನ ತಗೊಂಡು ಪೋಣಿ ಹಾಕ್ಕೊಳ್ತಾ ಇದ್ದೀನಿ. ಪೋಣಿ ಹಾಕ್ಕೊಂಡು ಪುಲ್ಲಿಂಗ್ ಮಾಡಿಕೊಂಡ್ರೆ ಈ ಹೇರ್ ಸ್ಟೈಲ್ ರೆಡಿ ಆಗುತ್ತೆ. ಅಂದರೆ ಪ್ರತಿ ಸಲನೂ ಪೋಣಿ ಹಾಕ್ಕೊಂಡು ಪುಲ್ಲಿಂಗ್ ಮಾಡ್ಕೊಬೇಕು. ಪ್ರತಿ ಸಲನೂ ಪೋಣಿ ಹಾಕ್ಕೊಳೋದು, ಪುಲ್ಲಿಂಗ್ ಮಾಡ್ಕೊಳೋದು, ಈ ರೀತಿ ಆದರೆ ಒಂದೊಳ್ಳೆ ಹೇರ್ ಸ್ಟೈಲ್ ರೆಡಿ ಆಗುತ್ತೆ. ನೋಡ್ತಾ ಇರ್ಬೋದು, ನಾನು ಇದೇ ರೀತಿ ಪೋಣಿ ಹಾಕ್ಕೊಂಡು ಪುಲ್ಲಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಹೇರ್ ಸ್ಟೈಲಿಗೆ ಅಂತ ಅಂದ್ಬಿಟ್ಟು ಚಿಕ್ಕ ಚಿಕ್ಕ ರಿಬ್ಬನ್ ಸಿಗುತ್ತೆ, ಅದರಲ್ಲಿ ಹೇರ್ ಸ್ಟೈಲ್ ಹಾಕೋಬೇಕು ಯಾವಾಗಲೂ. ಈ ಥರ ನಾವು ಮೆಸ್ಸಿ ಬ್ರೈಡ್ ಹಾಕ್ಕೊಳ್ತೀವಿ ಅಂತಂದರೆ ಅದೇ ಥರ ಚಿಕ್ಕ ರಿಬ್ಬನ್ ಇರುತ್ತಲ್ವ, ಅದರಲ್ಲಿ ಹಾಕ್ಕೊಂಡ್ರೇ ಚೆನ್ನಾಗಿ ಬರೋದು. ನೋಡಿ, ನಾನು ಎರಡು ಸೈಡ್ನು ನೀಟಾಗಿ ಪೋಣಿ ಹಾಕ್ಕೊಂಡು ಈ ಥರ ಪುಲ್ಲಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಆದಷ್ಟು ಎಷ್ಟಾಗುತ್ತೋ ಅಷ್ಟು ಚೆನ್ನಾಗಿ ಪುಲ್ಲಿಂಗ್ ಮಾಡ್ಕೊಳೋಕ್ಕೆ ಟ್ರೈ ಮಾಡಿ. ಇದು ಹೇರ್ ಸ್ಟೈಲ್ ಇರೋದು ಪುಲ್ಲಿಂಗ್ ಮೇಲೆ ಇರೋದು. ಚಿಕ್ಕ ಚಿಕ್ಕ ರಿಬ್ಬನ್ಸ್ ಎಲ್ಲಿ ಸಿಗುತ್ತೆ ಅಂತಂದರೆ ಎಲ್ಲ ಫ್ಯಾನ್ಸಿ ಸ್ಟೋರಲ್ಲೂ ಸಿಗುತ್ತೆ, ತಗೊಳ್ಳಿ. ಯಾವುದಾದ್ರೂ ಫಂಕ್ಷನ್ಸಿಗಂತೂ ಈ ಹೇರ್ ಸ್ಟೈಲ್ ತುಂಬಾ ಚೆನ್ನಾಗಿರುತ್ತೆ. ಸ್ಯಾರಿಗಂತೂ ಮಸ್ತಾಗಿ ಕಾಣುತ್ತೆ. ನಾನು ಡಮ್ಮಿ ಮೇಲೆ ಹಾಕ್ತಾ ಇರೋದ್ರಿಂದ ಅಷ್ಟು ತಿಕ್ಕಾಗಿ ಕಾಣ್ತಾ ಇಲ್ಲ. ನಾವು ಡೈರೆಕ್ಟಾಗಿ ಹೇರ್ಸಿಗೆ ಟ್ರೈ ಮಾಡ್ತೀನಿ ಅಂತಂದರೆ ತುಂಬಾ ಚೆನ್ನಾಗಿರುತ್ತೆ. ಮೆಸ್ಸಿ ಬ್ರೈಡ್ ಹಾಕ್ಕೊಂಡಾದಮೇಲೆ ನಾನು ಮನೆಯಲ್ಲಿ ಬೀಡ್ಸ್ ಇದ್ವು, ಕ್ರಿಸ್ಟಲ್ಸ್ ಬೀಡ್ಸು, ಅವನ್ನ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿರುತ್ತೆ, ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು. ನೀವೇನಾದರೂ ನ್ಯಾಚುರಲ್ಲಾಗಿ ಫ್ಲವರ್ ಹಾಕ್ಕೊಳ್ತೀನಿ ಅಂತಂದರೆ ಹಾಕ್ಕೋಬೋದು. ನಾನು ಕ್ರಿಸ್ಟಲ್ಸ್ ಬೀಡ್ಸ್ ಇದ್ವು, ಹಾಗಾಗಿ ಅದನ್ನೇ ಹಾಕ್ಕೊಳ್ತಾ ಇದ್ದೀನಿ. ಯಾವುದಾನ ಫಂಕ್ಷನ್ಸಿಗೆ ಅಂತಂದರೆ, ನಾವು ಫಂಕ್ಷನ್ಸಿಗೆ ಹೇರ್ ಸ್ಟೈಲ್ ಮಾಡ್ಕೊಳ್ತೀವಿ ಅಂತಂದರೆ ನಾವು ನ್ಯಾಚುರಲ್ ಹೂವನ್ನ ಹಾಕೋಬೋದು, ಚೆನ್ನಾಗಿ ಕಾಣುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ.
ಹೇರ್ ಸ್ಟೈಲೆಲ್ಲ ಮುಗಿಸ್ಕೊಂಡಾದಮೇಲೆ ನಾನು ಕಿಲ್ಸ ಮಾಡ್ಕೊಳಕ್ಕೆ ಬಂದೆ. ನಾನು ಇಲ್ಲಿ ರಾತ್ರಿ ಮಾಡ್ತಾ ಇರೋದು ಕಿಲ್ಸ. ರಾತ್ರಿ ಮಾಡೋದ್ರಿಂದ ಬೆಳಗ್ಗೆ ಆರು ಗಂಟೆಗೆ ನಾನು ರಾಗಿ ಎಲ್ಲ ನೆನೆಟ್ಕೊಂಡ್ಬಿಟ್ಟಿದ್ದೆ. ರಾಗಿ ಜೊತೆಗೆ ಕಾಯಿ ಅಂದರೆ ತೆಂಗಿನಕಾಯಿ, ಹಾಗೆ ನಾಲ್ಕು ಏಲಕ್ಕಿ ಜೊತೆಗೆ ಬೆಲ್ಲ ತಗೊಂಡಿದ್ದೀನಿ. ಈಗ ನಾನು ಚೆನ್ನಾಗಿ ರುಬ್ಕೊಳ್ತಾ ಇದ್ದೀನಿ ರಾಗಿನೆಲ್ಲ. ರಾಗಿ ಹಾಕ್ಕೊಂಡು ಜಾರಿಗೆ ಅದರದ್ದೇ ನೆಂದಿರುತ್ತಲ್ವ, ಅದರದ್ದೇ ನೀರು ಹಾಕ್ಕೊಂಡು ನಾನು ಮಿಕ್ಸಿ ಮಾಡ್ಕೊಳ್ತೀನಿ. ಚೆನ್ನಾಗಿ ಮಿಕ್ಸಿ ಮಾಡ್ಕೋಬೇಕು, ಎಷ್ಟಾಗುತ್ತೋ ಅಷ್ಟು ನುಣ್ಣಗೆ ಮಿಕ್ಸಿ ಮಾಡ್ಕೋಬೇಕು. ನಾನು ನೈಟ್ ಏನಕ್ಕೆ ಕಿಲ್ಸ ಮಾಡ್ಕೊಳ್ತಾ ಇದ್ದೀನಿ ಅಂತಂದರೆ, ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಗೆ ಕಿಲ್ಸ ತಿನ್ನೋದ್ರಿಂದ ಕೋಲ್ಡ್ ಆಗುತ್ತೆ ಬಾಡಿ ಅಂತಂದ್ಬಿಟ್ಟು, ಬೇಸಿಗೆ ಅಲ್ವಾ, ಹಾಗಾಗಿ ನಾನು ಈ ರೀತಿ ಮಾಡ್ಕೊಳ್ತೀನಿ ಅವಾಗವಾಗ. ಆಗಿನ ಕಾಲದಲ್ಲೆಲ್ಲ ಮುದ್ದೆಯಲ್ಲಿ ಮೊಸರನ್ನ ಹಾಕಿ ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆ ತಿಂತಾಯಿದ್ರು. ಅವಾಗ ಸ್ವಲ್ಪ ಕೋಲ್ಡ್ ಆಗುತ್ತೆ ಬಾಡಿ ಅಂತೇಳಿ ನಮ್ಮ ಹಿರಿಯರೆಲ್ಲ ಅದೇ ರೀತಿ ಮಾಡ್ತಾಯಿದ್ರು. ಹಾಗಾಗಿ ನಾವು ಸ್ವಲ್ಪ ಅದನ್ನೇ ರೂಢಿ ಮಾಡ್ಕೋಬೇಕಲ್ವ, ಹಾಗಾಗಿ ನಾನು ನೈಟ್ ಕಿಲ್ಸ ಮಾಡಿಬಿಟ್ಟು ಬೆಳಗ್ಗೆ ತಿನ್ನೋದು ರೂಢಿ ಮಾಡ್ಕೊಳ್ತೀವಿ ಬೇಸಿಗೆಯಲ್ಲಿ ಮಾತ್ರ. ನೀಟಾಗಿ ಚೆನ್ನಾಗಿ ಎಷ್ಟಾಗುತ್ತೋ ಅಷ್ಟು ನುಣ್ಣಗೆ ನಾವು ರುಬ್ಕೊಂಡಾದಮೇಲೆ ಕಿಲ್ ಇದು ರಾಗಿನ ಚೆನ್ನಾಗಿ ಹಿಂಡ್ಕೋಬೇಕಾಗುತ್ತೆ. ನಾನು ಒಂದು ಬಿಳಿ ಬಟ್ಟೆಯಲ್ಲಿ ಹಿಂಡ್ಕೊಳ್ತಾ ಇದ್ದೀನಿ. ಜರಡಿಯಲ್ಲಿ ಅಷ್ಟಾಗಿ ಬರೋದಿಲ್ಲ ಅದರದ್ದು ಹಾಲು, ರಾಗಿ ಹಾಲು. ನೋಡಿ ಅಷ್ಟು ಚೆನ್ನಾಗಿ ಬರ್ತಾಯಿದೆ. ಮತ್ತು ನಾನು ಸ್ವಲ್ಪ ಮಿಕ್ಕಿತ್ತು ರಾಗಿ ಜೊತೆಗೆ ಅದ್ರ ಜೊತೆಗೆ ಕಾಯಿ ಏಲಕ್ಕಿ ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಏಲಕ್ಕಿನೂ ಜೊತೆಗೆ ಹಾಕಿ ರುಬ್ಬಿಡ್ತಾ ಇದ್ದೀನಿ ನಾನು, ಅಂದರೆ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟಾಗುತ್ತೋ ಅಷ್ಟು ಚೆನ್ನಾಗಿ ಹಿಂಡ್ಕೋಬೇಕು, ಅದ್ರದ್ದು ಹಾಲು ಬರಬೇಕಲ್ವಾ, ರಾಗಿ ಹಾಲು, ಹಂಗಾಗಿ. ರಾಗಿ ಹಾಲು ತಕ್ಕೊಂಡಾದಮೇಲೆ ನಾನು ಬೆಲ್ಲ ಹಾಕಿ ಬೆಲ್ಲನ ಪಾಕ ಮಾಡ್ಕೊಳ್ತಾ ಇದ್ದೀನಿ. ಪಾಕ ಅಂದರೆ ಪಾಕ ಅಲ್ಲ, ನಾನು ನೀಟಾಗಿ ಕರಗಿಸ್ಕೊಂಡು ಬೆಲ್ಲನ ಸೋಸ್ಕೊಳ್ತೀನಿ. ಏನಕ್ಕೆ ಅಂದರೆ ಅದರಲ್ಲಿ ಕಲ್ಲು ಮಣ್ಣು ಇರುತ್ತಲ್ವ, ಹಾಗಾಗಿ ಸೋಸ್ಕೊಂಡು ಅದ್ರ ಜೊತೆಗೆ ರಾಗಿದ್ದು ಹಾಲು ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಕೊಳ್ತಾ ಇರಬೇಕು. ಕೈ ಆಡ್ತಾನೆ ಇರಬೇಕು, ಇಲ್ಲ ಅಂತಂದರೆ ಗಂಟಾಗ್ಬಿಡುತ್ತೆ. ಸ್ವಲ್ಪ ಹೊತ್ತು ಫ್ರೀ ಬಿಡಬಾರ್ದು, ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಹಂಗಾದರೆ ಚೆನ್ನಾಗಿ ಬರುತ್ತೆ ಕಿಲ್ಸ. ಹಾಗಾಗಿ ನೀಟಾಗಿ ಕಲಿಸ್ಕೊಳ್ಳಿ, ಎಷ್ಟಾಗುತ್ತೋ ಅಷ್ಟು ಫಾಸ್ಟಾಗಿ ಕಲಿಸ್ಕೊಳ್ಳಿ, ಇಲ್ಲ ಅಂತಂದ್ಬಿಟ್ರೆ ಅದು ಗಂಟಾದರೆ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ನೋಡಿ, ನಾನು ಕಲಿಸ್ತಾ ಇದ್ದೀನಿ, ತಿಕ್ಕಾಗಿ ಬರ್ತಾ ಇದೆ ಕಿಲ್ಸ. ಎಷ್ಟು ಚೆನ್ನಾಗಾಗಿದೆ ನೋಡಿ, ಒಂದು ಗಂಟಿಲ್ದಂಗೆ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಕಿಲ್ಸ. ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಜೊತೆಗೆ ನೀವು ಬೇಕಿದ್ರೆ ತುಪ್ಪ ಹಾಕೋಬೋದು. ನಾನು ಯಾವುದೇ ಆದರೆ ತುಪ್ಪ ಹಾಕೊಳ್ತಾ ಇಲ್ಲ, ಸ್ಕಿಪ್ ಮಾಡಿದ್ದೀನಿ. ಆದರೆ ಪ್ಲೇಟಿಗೆ ಮಾತ್ರ ಸ್ವಲ್ಪ ತುಪ್ಪನ ಬ ಹಚ್ಕೊಂಡಿದ್ದೀನಿ. ಅದು ಕಿಲ್ಸ ಆರಿ ಆದಮೇಲೆ ಚೆನ್ನಾಗಿ ಬರಬೇಕಲ್ವ, ಹಾಗಾಗಿ ನಾನು ಪ್ಲೇಟಿಗೆ ಮಾತ್ರ ತುಪ್ಪ ತುಪ್ಪನ ಸವರ್ಕೊಂಡ್ಬಿಟ್ಟು ಇದನ್ನ ಮಾಡ್ಕೊಂಡಿದ್ವಲ್ಲ ಕಿಲ್ಸನ, ಅದನ್ನ ಹಾಕ್ಕೊಳ್ತಾ ಇದ್ದೀನಿ. ನೀಟಾಗಿ ಹಾಕೊಂಡಾದಮೇಲೆ ಪ್ಲೇಟ್ನಲ್ಲಿ ಸ್ವಲ್ಪ ತಟ್ಟಿ ತಟ್ಟಿ ಸ್ವಲ್ಪ ನೀಟಾಗಿ ಹರಡಬೇಕಾಗುತ್ತೆ ಕಿಲ್ಸನ. ನೋಡಿ, ಈ ರೀತಿ ಆದಷ್ಟು ನೀಟಾಗಿ ಪ್ಲೇಟಿಗೆಲ್ಲ ಆಗೋ ಹಾಗೆ ಹರಡಬೇಕು. ನೀಟಾಗಿ ಹರಡ್ತಾ ಇದ್ದೀನಿ ಇಲ್ಲಿ. ನಾನು ಸ್ವಲ್ಪ ಸೌಟಲ್ಲಿ ಹರಡ್ಕೊಳ್ತಾ ಇದ್ದೀನಿ, ಏನಕ್ಕೆ ಅಂದರೆ ನೀಟಾಗಿ ಆಗಿಲ್ಲ ಅದು ಸಮವಾಗಿ, ಹಾಗಾಗಿ ಸ್ವಲ್ಪ ಸೌಟ್ನಲ್ಲಿ ಸೌಟ್ನಲ್ಲಿ ತಗೊಂಡು ನೀಟಾಗಿ ಹರಡ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಹರಡಾದ್ಮೇಲೆ ಒಂದು ಹತ್ತು ನಿಮಿಷ ಸ್ವಲ್ಪ ಹೊತ್ತು ಹಾಗೆ ಬಿಟ್ಟು ನಂತರ ಚಾಕುನಲ್ಲಿ ಪೀಸಸ್ನ ಮಾಡ್ಕೋಬೇಕು, ಸ್ವಲ್ಪ ಕಟ್ ಮಾಡ್ಕೋಬೇಕು. ಪೀಸಸ್ ಬೇಕಲ್ವ, ಹಾಗಾಗಿ ಪೀಸ್ ತ ಪೀಸಸ್ ಥರ ಮಾಡ್ಕೋಬೇಕು. ಒಂದು ಹತ್ತು ನಿಮಿಷ ಬಿಡಬೇಕು, ಸ್ವಲ್ಪ ಆರ್ಕೋಬೇಕಲ್ಲ, ಹಾಗಾಗಿ. ನೋಡಿ, ಚಾಕುಗೇನು ಅಂಟ್ತಾ ಇಲ್ಲ. ಒಂದು ಹತ್ತು ನಿಮಿಷ ಬಿಟ್ಟಾದಮೇಲೆ ಚಾಕುದಲ್ಲಿ ಈ ಥರ ಪೀಸಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ಹೇಗಾಗಿತ್ತು ಅಂತೇಳಿ ಕಮೆಂಟ್ ಮಾಡಿ. ನನಗಂತೂ ಕಿಲ್ಸ ತುಂಬಾ ಇಷ್ಟ ಆಗುತ್ತೆ. ಇನ್ನು ನನ್ನ ಚಾನಲ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಕಿಲ್ಸ ಹೇಗಾಗಿತ್ತು, ಮನೆಯಲ್ಲಿ ಮಾಡ್ಕೊಂಡ್ಬಿಟ್ಟು ಹೇಗಾಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಹೀಗಿತ್ತು. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Take care, bye, thank you for watching.